Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ಸೊ ಇವತ್ತು ನಾನು ಯಾವುದೇ ರೀತಿ ಕ್ರಿಸ್ಟಲ್ಸ್ನ ಇಟ್ಟಿಲ್ಲ, ನಾನು ಇಲ್ಲಿ ಜಸ್ಟ್ ಟೂ ಕಾರ್ಡ್ಸ್ನ ಇಟ್ಟಿದ್ದೀನಿ. ಪೈಲ್ ಒನ್, ಪೈಲ್ ಟು ಅಂತಲೂ ತಗೊಳ್ಳಿ, ಅಥವಾ ಮೆಜಿಷಿಯನ್ ಮತ್ತೆ ಜಸ್ಟಿಸ್ ಅಂತಾನೂ ಕೂಡ ತಗೊಳ್ಳಿ. ಈ ಒಂದು ರೀಡಿಂಗ್ ಆದಷ್ಟು ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಕಮ್ಯುನಿಕೇಶನ್ ಮಾಡ್ತಾ ಇದ್ದೀರಾ ಅಂತವ್ರಿಗೆ ಇದು ರೆಸೊನೇಟ್ ಆಗುತ್ತೆ ಜಾಸ್ತಿ ಅಂತ ಹೇಳ್ಬೋದು. So this reading definitely resonates for who are in relationship. So ಸಂಬಂಧದಲ್ಲಿ ಆಲ್ರೆಡಿ ಇದ್ದೀರಾ ಅಂತ ಅಂದ್ರೆ ಈ ಒಂದು ರೀಡಿಂಗ್ ನ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಡೆಫಿನೆಟ್ಲಿ ನಿಮಗೆ ಗೊತ್ತಿರೋದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂತ ಚಿಟ್ಸ್ ಮೂಲಕ ಎಲ್ಲ ತಿಳಿಸ್ಕೊಡ್ತೀನಿ ಅಂತ, ಅಂಡ್ ಗೈಡೆನ್ಸ್ ಸಹ ಇರುತ್ತೆ ನಿಮ್ಮ ಸಿಚುಯೇಷನ್ಗೆ ಮತ್ತೆ ನಿಮ್ಮ ಸಂಬಂಧಕ್ಕೆ. Okay, so let's record this video and ನೋಡೋಣ ಯಾವ್ಯಾವ ಥರ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂತ. ಆ್ಯಂಡ್ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದೇ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿ ನಾನು ಟೂ ಕಾರ್ಡ್ಸ್ನ ಕೊಟ್ಟಿದ್ದೀನಿ, ಮೆಜಿಷಿಯನ್ ಮತ್ತೆ ಜಸ್ಟಿಸ್. ಇವೆರಡು ಕಾರ್ಡು ಯಾವ್ದು ನಿಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, ಬ್ಯಾಕ್ಗ್ರೌಂಡಲ್ಲಿ ಡಾಗ್ ಸೌಂಡ್ ಬರ್ತಾ ಇದೆ, ಪ್ಲೀಸ್ ಸ್ಕಿಪ್ ಮಾಡಿ. ಓಕೆ ಫೈನ್, ಯಾರೆಲ್ಲ ಚೂಸ್ ಮಾಡ್ಕೊಂಡಿಲ್ಲ ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಎಸ್ ಗೈಸ್, ಇವಾಗ ರೀಡಿಂಗ್ ನ ಸ್ಟಾರ್ಟ್ ಮಾಡಿ. ಗೈಸ್, ಯಾರೆಲ್ಲ ಮೆಜಿಷಿಯನ್ ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅಂತ. So first we'll go for a love notes. Okay, and one more. Okay fine. So first message ಬಂದು ಏನ್ ಬರ್ತಾ ಇದೆ, God is keeping me alive but you are keeping me in love ಅಂತ ಬರ್ತಾ ಇದೆ. ಸೊ ದೇವರು ನನಗೆ ಜೀವ ಕೊಟ್ಟಿದ್ದಾರೆ, ಆ ಒಂದು ಜೀವಕ್ಕೆ ನೀನು ಪ್ರೀತಿನ ಕೊಡ್ತಾ ಇದೀಯಾ ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನೀವು ನಿಮ್ಮ ವ್ಯಕ್ತಿನ ತುಂಬಾ ಪ್ರೀತಿ ಮಾಡ್ತೀರಾ ಅನ್ನೋದು ನಿಮ್ಮ ವ್ಯಕ್ತಿಗೆ ಫೈನಲಿ ರಿಯಲೈಸೇಷನ್ ಆಗ್ತಾ ಇದೆ. ಅವ್ರು ಹೇಳ್ತಾ ಇದ್ದಾರೆ ನಿಮಗೆ, ದೇವರು ನನಗೆ ಜೀವನ ಕೊಟ್ಟಿದ್ದಾರೆ, ಜೀವ ಕೊಟ್ಟಿದ್ದಾರೆ, ಆ ಒಂದು ಲೈಫ್ಗೆ, ಆ ಒಂದು ಜೀವಕ್ಕೆ ನೀನು ಪ್ರೀತಿನ ಕೊಡ್ತಾ ಇದೀಯಾ, ಪ್ರೀತಿನ ನೀನು ಮಾಡ್ತಾ ಇದೀಯಾ, ಅದಕ್ಕೆ ನಾನು ತುಂಬಾನೇ ಖುಷಿಯಾಗಿದ್ದೀನಿ ಅಂತ ಇಲ್ಲಿ ಬರ್ತಾ ಇದೆ. Okay fine, wow. <laughs> Okay, Being in love with you makes every morning worth getting up for you ಅಂತ ಬರ್ತಾ ಇದೆ. ಸೊ ಪ್ರತಿದಿನ ನಿನ್ಗೋಸ್ಕರ ನಾನೇನು ಬೆಳಗ್ಗೆ ಎದ್ದೇಳ್ತಾ ಇದ್ದೀನಿ, ಅದು ಎಲ್ಲೋ ಒಂದು ಕಡೆ ತುಂಬಾನೇ ವರ್ತ್ ಇದೆ, ತುಂಬಾನೇ ಖುಷಿ ಕೊಡುತ್ತೆ ಅಂತ ಬರ್ತಾ ಇದೆ. ಸೊ ನಿಮ್ಗೋಸ್ಕರ ನಿಮ್ಮ ವ್ಯಕ್ತಿ ಜೀವನದಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ನಿಮ್ಮನ್ನ ಬೆಳಗ್ಗೆ ಎದ್ದು ನೋಡೋದಕ್ಕೇನೆ ಅವರು ಬೆಳಗ್ಗೆ ಬೆಳಗ್ಗೆ ಅವ್ರಿಗೆ ಆಗ್ತಾ ಇದೆ ಅಂತ ಬರ್ತಾ ಇದೆ. ಅಂಡ್ ಪ್ರತಿದಿನ ನಿನ್ನ ನೋಡೋದಕ್ಕೆ, ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ನಿನ್ನ ಜೊತೆಗೆ ಮಾತಾಡೋದಕ್ಕೆ ನಾನು ಎದ್ದೇಳ್ತಾ ಇದ್ದೀನಿ. ಸೊ ಅದೆಲ್ಲ ನಾನು ಏನು ಪರಿಶ್ರಮ ಆಗ್ತಾ ಇದ್ದೀನಿ ನಿನಗೋಸ್ಕರ, ನಾನೇನು ಜೀವನ ಮಾಡ್ತಾ ಇದ್ದೀನಿ, ಅದೆಲ್ಲಾನು ನಿನ್ನ ನೋಡಿ ನೆನ್ಸ್ಕೊಂಡಾಗೆಲ್ಲಾನು ಕೂಡ ಡೆಫಿನೆಟ್ಲಿ ಅದು ಬೆಲೆ ಇದೆ, ಅದಕ್ಕೆ ವರ್ತ್ ಇದೆ, ಅದಕ್ಕೆ ಯಾವುದೇ ರೀತಿ ಯೂಸ್ಲೆಸ್ ಅಂತ ನನಗನ್ಸ್ತಾ ಇಲ್ಲ, ತುಂಬಾ ಇಂಪಾರ್ಟೆಂಟ್ ಅಂತ ನನಗೆ ಫೀಲ್ ಆಗತ್ತೆ. ಅದನ್ನ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದಾರೆ. Okay, so next, wow, <laughs> I am very lucky to call you that you are mine ಅಂತ ಬರ್ತಾ ಇದೆ. ಸೊ ತುಂಬಾ ಅದೃಷ್ಟ ಮಾಡಿದ್ದೀನಿ, ನೀನು ನನ್ನ ವ್ಯಕ್ತಿ, ನನ್ನ ಪರ್ಸನ್, ನೀನು ನನ್ನವಳು, ನನ್ನವನು ಅಂತ ಹೇಳ್ಕೊಳ್ಳೋದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ. I am very lucky to call you. ನಾನು ತುಂಬಾ ತುಂಬಾ ಅದೃಷ್ಟ ಮಾಡಿದ್ದೀನಿ, ಅದೃಷ್ಟ ಮಾಡಿರೋದಕ್ಕೆ ನನಗೆ ನೀನ್ ಸಿಕ್ಕಿದ್ಯಾ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಅವ್ರಿಗೆ ಫೀಲ್ ಆಗತ್ತೆ, ನನ್ನ ಜೀವನದಲ್ಲಿ ನನ್ನ ವ್ಯಕ್ತಿ ಬಂದಿರೋದೇ ಒಂದು ದೊಡ್ಡ ಲಕ್ಕು, ಒಂದು ಅದೃಷ್ಟ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರಿಗೂ ರಿಯಲೈಸ್ ಆಗಿದೆ. Okay, so next, you are that part of me I always need ಅಂತ ಬರ್ತಾ ಇದೆ. ಸೊ ನೀನು ನನ್ನ ಜೀವನದ ಅರ್ಧ ಭಾಗ, ನನ್ನ ಜೀವನದಲ್ಲಿ ನೀನು ತುಂಬಾನೇ ಇಂಪಾರ್ಟೆಂಟ್. ನನಗೆ ಆ ಒಂದು ಅರ್ಧ ಭಾಗ ಏನ್ ನನ್ನ ಜೀವನದಲ್ಲಿ ನೀನಿದ್ಯಾ, ನೀನು ನನ್ನ ಲೈಫಲ್ಲಿ ತುಂಬಾನೇ ಬೇಕಾಗಿದ್ಯಾ ಅಂತ ಹೇಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ, ನನ್ನ ಜೀವನದಲ್ಲಿ ನನ್ನ ವ್ಯಕ್ತಿ ಯಾವಾಗ್ಲೂ ನನ್ನ ಜೊತೆಗಿರ್ಬೇಕು, ಅವ್ರ ಜೊತೆ ನಾನು ಖುಷಿಯಾಗಿರ್ಬೇಕು, ಸಂಬಂಧದಲ್ಲಿ ಅಚ್ಚುಕಟ್ಟವಾಗಿ ನಿಭಾಯಿಸ್ಬೇಕು ನನ್ನ ವ್ಯಕ್ತಿನ, ಅಂಡ್ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಅವ್ರಿಗೆ ಅನಿಸ್ತಾ ಇದೆ. So final message, I never loved anybody the way I love you. So ಏನಿವತ್ತು ನಿಮ್ಮ ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಏನಿವತ್ತು ನಿಮ್ಗೆ ಪ್ರೀತಿನ ಕೊಡ್ತಾ ಇದಾರಲ್ವಾ, ಆ ತರ ಯಾವುದೇ ಕಾರಣಕ್ಕೂ ನಿಮ್ಗಿಂತ ಮೊದಲು ಅವ್ರು ಯಾರನ್ನೂ ಅಷ್ಟೊಂದು ಇಷ್ಟಪಟ್ಟಿಲ್ಲ, ಪ್ರೀತಿ ಮಾಡಿಲ್ಲ ಅಂತ ಬರ್ತಾ ಇದೆ. ಯಾಕಂತ ಅಂದ್ರೆ ಅವರ ಜೀವನದಲ್ಲಿ ಪ್ರೀತಿ ಮಾಡಿರುವಂತ ವ್ಯಕ್ತಿ ಅಂದ್ರೇನೆ ನೀವು. ಸೊ ಹಾಗಾಗಿ ನಿನಗೆ ನಾನೇನ್ ಪ್ರೀತಿ ಮಾಡ್ತಾ ಇದ್ದೀನಿ ಅದನ್ನ ಯಾವತ್ತಿಗೂ ಯಾರಿಗೂ ಕೂಡ ನಾನು ಇದಕ್ಕೂ ಮುಂಚೆ ನಾನು ಪ್ರೀತಿನ ಮಾಡಿಲ್ಲ ಅಂತ ಇಲ್ಲಿ ಬರ್ತಾ ಇದೆ. ಓಕೆ, ಸೊ ಇದೆಲ್ಲ ನೋಡಿದಾಗ ಏನ್ ಫೀಲ್ ಆಗತ್ತೆ ಅಂದ್ರೆ ನಿಮ್ಮ ಇಂಪಾರ್ಟೆನ್ಸ್ ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ, ನಿಮ್ಮ ವ್ಯಕ್ತಿಗೆ ನಿಮ್ ನಿಮ್ಮ ಪರ್ಸನ್ಗೆ ಗೊತ್ತಾಗ್ತಾ ಇದೆ ನನ್ನ ವ್ಯಕ್ತಿ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ, ಅವರು ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು, ತುಂಬಾನೇ ಜೆನ್ಯೂನ್ ಆಗಿದ್ದಾರೆ ನನ್ನ ವ್ಯಕ್ತಿ ಅಂತ ತುಂಬಾನೇ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. Okay, so let's find out the guidance. Angels ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಇದ್ದಾರೆ ನಿಮ್ಮ ಸಂಬಂಧಕ್ಕೆ, let's find out. Okay, So I take two two each. ಒಂದು. So let me shuffle again. Okay, ಎರಡು ಕಾರ್ಡ್ ತೊಗೊಂಡಿದ್ದೀನಿ. So let's see. So first two messages ಏನು ಬರ್ತಾ ಇದೆ? ಓಕೆ, ಆಸ್ಕ್ your angels ಮತ್ತೆ the situation will improve ಅಂತ ಬರ್ತಾ ಇದೆ. ನಿಮ್ಮ ಕನೆಕ್ಷನ್ ಅಲ್ಲಿ ಯಾವುದೇ ರೀತಿ ಸಿಚುಯೇಷನ್ ಇವಾಗ ಸದ್ಯಕ್ಕೆ ನೀವೇನಾದ್ರೂ ಫೇಸ್ ಮಾಡ್ತಾ ಇದ್ರ, ಅಯ್ಯೋ ನನ್ನ ಸಿಚುಯೇಷನ್ ಸರಿ ಹೋಗ್ತಲ್ಲ, ನನ್ನ ವ್ಯಕ್ತಿ ಜೊತೆಗೆ ಸಿಚುಯೇಷನ್ ಯಾವಾಗ ಸರಿ ಹೋಗುತ್ತೆ, ಎಲ್ಲಾನು ಕೂಡ ತುಂಬಾನೇ ಚಾಲೆಂಜಿಂಗ್ ಅನಿಸ್ತಾ ಇದೆ, ಈ ತರದೆಲ್ಲಾನು ಕೂಡ ನಿಮ್ಮ ಕನೆಕ್ಷನ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದೆ. ಅದು ಹೇಗೆ ಫೈಟ್ ಮಾಡೋದು ಅದು ನಿಮ್ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ರೆ ಏಂಜಲ್ಸ್ ಹೇಳ್ತಾ ಇದ್ರೆ ಸಿಚುಯೇಷನ್ ಇಂಪ್ರೂವೈಸ್ ಆಗತ್ತೆ. ನಿಮ್ಮ ಪರಿಸ್ಥಿತಿ ನಿಮ್ಮ ಸಂಬಂಧದಲ್ಲಿ ಯಾವುದೇ ರೀತಿ ಸದ್ಯಕ್ಕೆ ನೀವೇನಾದ್ರೂ ಫೇಸ್ ಮಾಡ್ತಾ ಇದ್ರ ಅಂತಂದ್ರೆ ಡೆಫಿನೆಟ್ಲಿ ಅದು ಮುಂದೆ ಬರುವಂತ ದಿನಗಳಲ್ಲಿ ಇಂಪ್ರೂವೈಸ್ ಆಗತ್ತೆ, ಹೀಲ್ ಆಗತ್ತೆ, ಸರಿ ಹೋಗುತ್ತೆ. ಯಾವ್ದಕ್ಕೂ ಜಾಸ್ತಿ ತಲೆ ಕೆಡ್ಸ್ಕೊಳ್ಬೇಡಿ ಅಂತ ಹೇಳ್ತಾ ಇದಾರೆ. ಮತ್ತೆ ಆಸ್ಕ್ your angels. So ಎಲ್ಲೋ ಒಂದು ಕಡೆ ನೀವು ತುಂಬಾನೇ ಏಂಜಲ್ಸ್ ನ ನಂಬ್ತೀರಾ, ಏಂಜಲ್ಸ್ ಸೈನ್ಗಳು ನಿಮ್ಗೆ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ನೀವೇ ನೀವೇನೋ ಪ್ರಶ್ನೆ ಕೇಳಿದಿರಾ ಅಥವಾ ಪ್ರಶ್ನೆಗೆ ನಿಮ್ಗೆ ಉತ್ತರಗಳು ಸಿಗ್ತಾ ಇದೆ, ಅಥವಾ ನೀವು ನಿಮ್ಮ ಏಂಜಲ್ಸ್ ನ ನೀವು ಕಮ್ಯುನಿಕೇಟ್ ಮಾಡಿಲ್ಲ ಅಂತಂದ್ರೂ ಕೂಡ ಏಂಜಲ್ಸ್ ನಿಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಗೆ ಏನಾದ್ರೂ ಈ ಒಂದು ಸಮಯದಲ್ಲಿ ಈ ಒಂದು ಮೊಮೆಂಟ್ ಅಲ್ಲಿ ಏಂಜಲ್ಸ್ ನ ನಾವು ಪ್ರಶ್ನೆ ಕೇಳಬೇಕು, ಆನ್ಸರ್ ಆನ್ಸರ್ ಬೇಕು ಏಂಜಲ್ಸ್ ಕಡೆಯಿಂದ ಅಂದ್ರೆ ಡೆಫಿನೆಟ್ಲಿ ನೀವು ಏಂಜಲ್ಸ್ ನ ಕೇಳ್ಬೋದು. ಏಂಜಲ್ಸ್ ನಿಮ್ಮನ್ನ ಆನ್ಸರ್ ಮಾಡ್ತಾರೆ, ಏಂಜಲ್ಸ್ ನಿಮ್ಮ ಸುತ್ತಮುತ್ತನೇ ಇದ್ದಾರೆ, ಏಂಜಲ್ಸ್ ನಿಮ್ಮ ಕನೆಕ್ಷನ್ ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ಜಸ್ಟಿಸ್ ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅಂತ. So let's find out. Okay okay last final. Okay, so cards ಎಲ್ಲ ಬಂದಿದೆ, ಸಿಕ್ಕಿದೆ. ಸೊ ನನಗೆ ಎಷ್ಟು ಫೀಲ್ ಆಗಿದೆ ಅಷ್ಟು ಕಾರ್ಡ್ಸ್ನ ನಾನು ತೊಗೊಂಡಿದ್ದೀನಿ. Okay, let's find out. I believe in you, ನಾನು ನಿನ್ನ ತುಂಬಾನೇ ನಂಬ್ತೀನಿ, ಬಿಲೀವ್ ಮಾಡ್ತೀನಿ ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ತಾ ಇದ್ರ, ನಿಮ್ಮ ಮನಸ್ಸಿನಲ್ಲಿರುವಂಥ ವ್ಯಕ್ತಿ ಹೇಳ್ತಾ ಇದ್ದಾರೆ ನಾನು ನಿನ್ನ ತುಂಬಾನೇ ನಂಬ್ತೀನಿ. I think ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬ್ಲೈಂಡ್ ಆಗಿ ನಂಬ್ತಾರೆ, ತುಂಬಾನೇ ಭರವಸೆ ಇಟ್ಕೊಂಡಿದ್ದಾರೆ, ನಂಬಿಕೆ ಇಟ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ನನ್ನ ವ್ಯಕ್ತಿ ನನಗೆ ಲೈಕ್ ಏನೋ ಮೋಸ ಮಾಡೋದಿಲ್ಲ, ಚೀಟ್ ಮಾಡೋದಿಲ್ಲ, ನನ್ನ ವ್ಯಕ್ತಿನ ನಾನು ತುಂಬಾನೇ ನಂಬ್ತೀನಿ, ಬಿಲೀವ್ ಮಾಡ್ತೀನಿ. ಸೊ ನಾನಿವತ್ತು ಅಷ್ಟು ಚೆನ್ನಾಗಿದ್ದೀನಿ ನನ್ನ ಜೀವನದಲ್ಲಿ ಅಂದ್ರೆ ನನ್ನ ವ್ಯಕ್ತಿನ ನಾನು ಬಿಲೀವ್ ಮಾಡಿರೋದಕ್ಕೆ, ನಂಬಿದ್ದಕ್ಕೆ ಅಂತ ಬರ್ತಾ ಇದೆ. So definitely this person always believe in you. Okay, wow, You are my true love, my soul mate, my everything ಅಂತ ಬರ್ತಾ ಇದೆ. ಸೊ ನೀನೇ ನನ್ನ ಜೀವನದ ನಿಜವಾದ ಪ್ರೀತಿ, ನೀನೇ ನನ್ನ ಸೋಲ್ಮೇಟ್, ನೀನೇ ನನ್ನ ಜೀವ, ನೀನೇ ನನ್ನ ಜೀವನ, ನೀನೇ ನನ್ನ ಸರ್ವಸ್ವ, ಮೈ ಎವ್ರಿಥಿಂಗ್, ಎಲ್ಲನೂ ಕೂಡ ನೀನೇ. ಅವರ ಜೀವನದಲ್ಲಿ ನೀವು ಎಲ್ಲನೂ ಆಗಿದ್ದೀರಾ ಅಂತ ಹೇಳ್ಬೋದು. ಅವರ ನಿಜವಾದ ಪ್ರೀತಿನೇ ನೀವಾಗಿದ್ದೀರಾ. ಆ್ಯಂಡ್ ತುಂಬಾನೇ ಅವ್ರಿಗೆ ಫೀಲ್ ಆಗುತ್ತೆ, ನನ್ನ ವ್ಯಕ್ತಿ ಮೇಲೆ ನನಗೆ ನಿಜವಾಗ್ಲೂ ಪ್ರೀತಿ ಆಗಿದೆ, ಇದು ಯಾವುದೇ ರೀತಿ ಅಟ್ರಾಕ್ಷನ್ ಅಲ್ಲ, ಈ ಥರದ್ದೆಲ್ಲನೂ ಕೂಡ ಅವ್ರಿಗೆ ಫೀಲ್ ಆಗ್ತಾ ಇದೆ. ಆ್ಯಂಡ್ ಹೇಳ್ತಾ ಇದ್ದಾರೆ, ಇಡೀ ಸರ್ವಸ್ವನೇ ನೀನು ನನ್ನ ಜೀವನದಲ್ಲಿ, ನನ್ನ ಸರ್ವಸ್ವನೇ ನೀನಾಗಿದ್ಯಾ, ಈ ಥರ ಒಂದು ಮೆಸೇಜಸ್ ನಿಮ್ಮ ಪರ್ಸನ್ ಕಡೆಯಿಂದ ಬರ್ತಾ ಇದೆ. Wow, okay. So my favourite place is inside your hug ಅಂತ ಬರ್ತಾ ಇದೆ. ಸೊ ನನ್ನ ಒಂದು ಫೇವ್ರೆಟ್ ಆದಂಥ ಜಾಗ ಯಾವುದು ಗೊತ್ತಾ? ಇನ್ಸೈಡ್ your hug. ನಿನ್ನ ಒಂದು ತಬ್ಬಿ ತಪ್ಕೊಳ್ಳುವಾಗ ಏನ ಒಂದು ವಾರ್ಮ್ತ್ ಫೀಲ್ ಆಗುತ್ತಲ್ಲ, ಅದು ನನ್ನ ಒಂದು ಫೇವ್ರೆಟ್ ಆದಂಥ ಜಾಗ, ಫೇವ್ರೆಟ್ ಆದಂಥ ಒಂದು ಪ್ಲೇಸ್ ಅಂತ ಬರ್ತಾ ಇದೆ. I think ನಿಮ್ಮ ವ್ಯಕ್ತಿ ನಿಮ್ಮನ್ನ ಹಗ್ ಮಾಡ್ಕೋಬೇಕು ಅಂತ ಫೀಲ್ ಆಗ್ತದೆ. ಈ ಒಂದು ಮೊಮೆಂಟಲ್ಲಿ ಅವ್ರಿಗೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿನ ನಾನು ಹಗ್ ಮಾಡ್ಕೊಳ್ಬೇಕು, ನನ್ನ ವ್ಯಕ್ತಿನ ನಾನು ಜೋಪಾನ ಮಾಡಬೇಕು, ನನ್ನ ವ್ಯಕ್ತಿನ ನಾನು ಆದಷ್ಟು ಬೇಗ ಮೀಟ್ ಮಾಡಬೇಕು, ಈ ಥರದ್ದೆಲ್ಲಾನು ಕೂಡ ಅವ್ರಿಗೆ ಎಕ್ಸೈಟ್ಮೆಂಟ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮನ್ನ ಫಸ್ಟ್ ನೆಕ್ಸ್ಟ್ ಮೀಟ್ ಮಾಡಿದಾಗ they will definitely hug you. Okay, so next, only you can give me that feeling ಅಂತ ಬರ್ತಾ ಇದೆ. ಸೊ ನೀವೇನ್ ನಿಮ್ಮ ವ್ಯಕ್ತಿಗೆ ಪ್ರೀತಿ ಮಾಡ್ತಾ ಇದ್ದೀರಾ, ಏನ್ ಎಮೋಷನ್ಸ್ನ ನೀವು ನಿಮ್ಮ ವ್ಯಕ್ತಿಗೆ ಕೊಡ್ತಾ ಇದ್ದೀರಾ, ಆ ಒಂದು ಫೀಲಿಂಗ್, ಆ ಒಂದು ವೈಬ್ರೇಷನ್ ಏನಿದೆ ಪ್ರೀತಿ ಅನ್ನೋದು, ಅದನ್ನು ಅದು ನೀವು ಮಾತ್ರ ಕೊಡಕ್ಕೆ ಸಾಧ್ಯ ಅಂತ ಬರ್ತಾ ಇದೆ. ಸೊ ಯಾವಾಗ್ಲೂ ಕೂಡ ಅವ್ರಿಗೆ ಅನ್ಕೊಳ್ತಾರೆ, ಅವ್ರಿಗೆ ಗೊತ್ತಾಗ್ಬಿಡತ್ತೆ ಯಾರು ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ತಾರೆ, ಯಾರು ಫೇಕ್ ಆಗಿ ನನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಎಲ್ಲಾನು ಕೂಡ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅಂಡ್ ಅವ್ರು ಅವ್ರಿಗೆ ಅನ್ಸುತ್ತೆ, they they'll start thinking, ನನ್ನ ವ್ಯಕ್ತಿ ಪ್ರೀತಿ ಮಾಡಿದಾಗ ಆ ಒಂದು ವೈಬ್ರೇಷನ್ ಕನೆಕ್ಟ್ ಆಗುತ್ತಲ್ಲ, ಅದು ನೀನ್ ಮಾತ್ರ ಕೊಡಕ್ಕೆ ಸಾಧ್ಯ. ಸೊ ನಿಮ್ಮ ವ್ಯಕ್ತಿಗೆ ಲೈಕ್ ನಾವು ಪ್ರೀತಿ ಮಾಡೋರು ಹೇಗೆ ಮಾಡ್ತಾರೆ ಅನ್ನೋದು ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಅಂಡ್ ಡೆಫಿನೆಟ್ಲಿ ಆ ಒಂದು ಆ ಒಂದು ಫೀಲಿಂಗ್, ಆ ಒಂದು ವೈಬ್ರೇಷನ್ ನೀವು ಮಾತ್ರ ಕೊಡಕ್ಕೆ ಸಾಧ್ಯ. ಬೇರೆ ಎಷ್ಟೇ ಜನ ತೋರಿಕೆ ಪ್ರೀತಿನ ನಿಮ್ಮ ನಿಮ್ಮ ವ್ಯಕ್ತಿ ಮುಂದೆ ತೋರಿಸ್ತಾ ಇದ್ರು ಅದು ಗೊತ್ತಾಗ್ಬಿಡುತ್ತೆ, ಇದೆಲ್ಲ ಬರೀ ಡ್ರಾಮಾ ಪ್ರೀತಿ, ಇದೆಲ್ಲ ನಿಜವಾಗ್ಲೂ ಪ್ರೀತಿ ಅಲ್ಲ. ಬಟ್ ನನ್ನ ವ್ಯಕ್ತಿನ ನಾನು ಮಾತಾಡ್ಸುವಾಗ ಅಲ್ಲಿ ಆಗುವಂತ ಅನುಭವ ಏನಿದೆ ಅದು ರಿಯಲ್ಲು, ಇದು ನಿಮ್ಮ ವ್ಯಕ್ತಿಗೆ ಅನ್ಸುತ್ತೆ. Okay, so last and final, I am wearing the smile you gave me ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಇವತ್ತೇನ್ ನಗ್ತಾ ಇದಾರೆ ಅದಕ್ಕೆ ನೀವೇ ಕಾರಣ, ಅದನ್ನ ಹೇಳ್ತಾ ಇದ್ದಾರೆ. ನಾನಿವತ್ತು ನೀನ್ ಕೊಟ್ಟಿರುವಂತಹ ನಗು ನನ್ನ ಮುಖದ ಮೇಲಿದೆ ಅಂತ ಅಂದ್ರೆ ಅದೆಲ್ಲದಕ್ಕೂ ನೀನೇ ಕಾರಣ, you are the reason for my smile ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಗೆ ಸ್ಮೈಲ್ ಇದೆ ಫೇಸಲ್ಲಿ ಅಂಡ್ ಖುಷಿಯಿಂದ ಇದ್ದಾರೆ, ಆನಂದವಾಗಿದ್ದಾರೆ ಅಂದ್ರೆ ಅದು ನೀವ್ ಕೊಟ್ಟಿರುವಂತ ಖುಷಿ, ನೀವ್ ಕೊಟ್ಟಿರುವಂತ ಒಂದು ಸ್ಮೈಲ್ ಅಂತ ಬರ್ತಾ ಇದೆ. ಸೊ ಇದೆಲ್ಲಾನು ನೋಡಿದಾಗ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. I think ಯಾರೆಲ್ಲ ಸೆಕೆಂಡ್ ಪೈಲ್ ನ ಚೂಸ್ ಮಾಡಿದ್ರ ಆಕ್ಚುಲಿ ನೀವು ಮೀಟ್ ಮಾಡಿ ನಿಮ್ಮ ವ್ಯಕ್ತಿನ I think ತುಂಬಾನೇ ಟೈಮ್ ಆಗ್ತಾ ಬರ್ತಾ ಇದೆ. So I think you have to meet your person ಅಂತ ಕಾಣಿಸ್ತಾ ಇದೆ. ಅಂಡ್ ಅವರು ನಿಮ್ಮನ್ನ ತುಂಬಾನೇ ಹಚ್ಕೊಳ್ತಾ ಇದ್ದಾರೆ, ತುಂಬಾನೇ ಎಮೋಷನಲ್ ಬಾಂಡಿಂಗ್ ನ ಬೆಳೆಸ್ಕೊಳ್ತಾ ಇದ್ದಾರೆ. ನಿಮ್ಮಿಬ್ರ ಮಧ್ಯ there is unconditional love, ತುಂಬಾನೇ ಅಟ್ರಾಕ್ಷನ್ ಇದೆ, ಅಫೆಕ್ಷನ್ ಇದೆ, ಪ್ರೀತಿ ಇದೆ ಅಂತ ಹೇಳ್ಬೋದು. ಸೊ ಇವಾಗ ನೋಡೋಣ ಏಂಜಲ್ಸು ಏನ್ ಗೈಡೆನ್ಸ್ ನ ಕೊಡ್ತಾರೆ ನಿಮ್ಮ ಸಂಬಂಧಕ್ಕೆ ಅಂತ. ಸೊ ಎರಡು ಗೈಡೆನ್ಸ್ ನಾನು ತಗೊಳ್ತೀನಿ. ಓಕೆ ಓಕೆ ಎರಡು ಕಾರ್ಡ್ಸ್ ತಗೊಂಡೆ. ಸೊ ನೋಡೋಣ. ಫಸ್ಟ್ ಮೆಸೇಜ್ ಹೆಲ್ಪ್ಫುಲ್ ಪೀಪಲ್, ಮತ್ತೆ ಅದ್ರ ಜೊತೆಗೆ it's up to you ಅಂತ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಈ ಒಂದು ಸಂಬಂಧದಲ್ಲಿ ಸಂಬಂಧನ ನಿಭಾಯಿಸಬೇಕಾಗಿರುವಂತ ಕರ್ತವ್ಯ ಅದು ನಿಮ್ಮ ಮೇಲಿದೆ ಅಂತ ಹೇಳ್ಬೋದು. It's up to you ಅಂತ ಬರ್ತಾ ಇದೆ, ಹೆಲ್ಪ್ಫುಲ್ ಪೀಪಲ್ ಅಂತ ಬರ್ತಾ ಇದೆ ಅಂತಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಸಂಬಂಧದಲ್ಲಿ ತುಂಬಾನೇ ಏರಿಳಿತಗಳಿದೆ. ಸೊ ತುಂಬಾನೇ ನಿಮಗೆ ಏನ್ ಫೀಲ್ ಆಗ್ತಾ ಇದೆ ಇವಾಗ ಸದ್ಯಕ್ಕೆ ಅಂತ ಅಂದ್ರೆ, ನನ್ನ ವ್ಯಕ್ತಿ ಜೊತೆಗೆ ನಾನು ಏನಾದ್ರೂ ಒಂದು ಆಕ್ಷನ್ ತಗೊಳ್ಬೇಕು, ಏನಾದ್ರೂ ನಮ್ಮ ಸಂಬಂಧನ ಸರಿ ಮಾಡ್ಕೊಳ್ಬೇಕು. I think ಎಲ್ಲೋ ಒಂದು ಕಡೆ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ಗೆ ಬರ್ತಾ ಇರ್ತೀರಾ, ಅವಾಗ ಅವಾಗ ನಿಮ್ಮಿಬ್ರ ಮಧ್ಯೆ ಆರ್ಗ್ಯುಮೆಂಟ್ಸ್ ಆಗ್ತಾ ಇರುತ್ತೆ. ಇದೆಲ್ಲ ನಿಮ್ಮ ಸಂಬಂಧದಲ್ಲಿ ನಡೆಯುತ್ತೆ, ನಡೀತಾ ಇರುತ್ತೆ ಅಂತ ಅಂದ್ರೆ ನಿಮಗೆ ಸರಿ ಮಾಡ್ಕೊಳ್ಬೇಕು ಅಂತ ನಿಮಗ್ ಫೀಲ್ ಆಗ್ತದೆ ಅಂತಂದ್ರೆ ಡೆಫಿನೆಟ್ಲಿ ಅದು ನಿಮ್ಮ ಮೇಲೇನೆ ಬಿಟ್ಟಿದೆ. ಸೊ ಇವಾಗ ನೀವು ಆಕ್ಷನ್ ತಗೊಳ್ಬೇಕು, ಸರಿ ಮಾಡ್ಕೊಳ್ಬೇಕು, ಅಥವಾ ನಾನು ಸ್ವಲ್ಪ ದಿನ ಹೋಗ್ಲಿ ಸರಿ ಹೋಗುತ್ತೆ ಅದಾಗದೆ, ಈ ತರ ಎಲ್ಲ ನಿಮ್ಗೆ ಯೋಚನೆಗಳು ಬರ್ತಾ ಇದೆ. ಅಂಡ್ ಈ ಒಂದು ಸಂಬಂಧನ ಸಂಬಂಧವನ್ನ ನಿಭಾಯಿಸ್ಬೇಕಾಗಿರೋ ಕರ್ತವ್ಯನೇ ನಿಮ್ದು. This is your responsibilities. So ನೀವಿಲ್ಲಿ ಎಫರ್ಟ್ಸ್ ಹಾಕ್ಬೇಕು, ನೀವಿಲ್ಲಿ ಎಫರ್ಟ್ಸ್ ಹಾಕ್ತಾ ಇದ್ದೀರಾ. ಅಂಡ್ ಎಲ್ಲೋ ಒಂದು ಕಡೆ ನಿಮ್ಗೆ ಯಾರಾದ್ರೂ ಎಲ್ಪ್ ಬೇಕು ಅಂದ್ರೆ you can ask ನಿಮ್ಮ ಫ್ರೆಂಡ್ಸ್, ಯಾರಾದ್ರೂ ನಿಮ್ಮ ಸ್ನೇಹಿತರು, ಯಾರೆಲ್ಲ ನಿಮಗೆ ಅನ್ಸತ್ತಲ್ವಾ ಈ ಒಂದು ವ್ಯಕ್ತಿಯಿಂದ ನಾನು ಏನಾದ್ರೂ ಕೆಲ್ಸನ ಹೇಳಿದ್ರೆ ಅದು ಆಗತ್ತೆ ಅಂತ ಆ ಒಂದು ವೈಬ್ರೇಷನ್ ಏನ್ ನಿಮ್ಗೆ ಅನ್ಸುತ್ತೆ ಅಂತ ವ್ಯಕ್ತಿಗಳ ಎಲ್ಪ್ನ ತಗೊಂಡು ನೀವು ಸರಿ ಮಾಡ್ಕೊಳ್ಬಹುದು ನಿಮ್ಮ ಸಂಬಂಧನ. ಅದ್ರ ಜೊತೆಗೆ it's up to you. So ಸಂಬಂಧ ಅಂದ್ರೆ ನೀವು ಸಂಬಂಧನ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಹೆಲ್ಪ್ ಹೆಲ್ಪ್ಫುಲ್ ಆಗಿರುವಂತ ಜನಗಳ ಪ್ರಯತ್ನಗಳನ್ನು ತಗೊಳ್ಬೋದು, ಅಥವಾ ಎಲ್ಲಾನು ನಾನೇ ಸರಿ ಮಾಡ್ಕೊಳ್ತೀನಿ, ನನಗೆ ಆ ಕೆಪಾಸಿಟಿ ಇದೆ ಅಂತ ಅಂದ್ರೂ ಕೂಡ ಓಕೆ, ಇದನ್ನು ಕೂಡ ನಿಮ್ಮ ಮೇಲೆ ಬಿಟ್ಟಿದ್ದು, ಎಲ್ಲಾನು ಕೂಡ ನೀವೇ ಮಾಡ್ಬೇಕು, ಎಲ್ಲಾನು ಕೂಡ ನಿಮ್ಮ ಮೇಲೇನೆ ಇದೆ ಅಂತ ಇಲ್ಲಿ ಬರ್ತಾ ಇದೆ. ಸೊ ಇದಾಗಿತ್ತು ಲವ್ ನೋಟ್ಸ್ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.